Goal of life Kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಭಾರತದ ಸ್ವಾತಂತ್ರ್ಯ ಹೋರಾಟವನ್ನು ನೆನಪಿಸಿದಾಗ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿ, ಮಹಾರಾಣಾ ಪ್ರತಾಪ್ ಅಥವಾ ಗಾಂಧೀಜಿ ಮೊದಲಾದ ಹೆಸರುಗಳು ಹೆಚ್ಚು ಕೇಳಿಸುತ್ತವೆ. ಆದರೆ ಈ ಪೈಕಿ ಆಕೆ ಭಾರತದ ಮೊದಲ ಮಹಿಳಾ ಹೋರಾಟಗಾರ್ತಿ. ಅವಳು ಕರ್ನಾಟಕದ ಕಿತ್ತೂರಿನಲ್ಲಿ ಹುಟ್ಟಿದ ರಾಣಿ ಚೆನ್ನಮ್ಮ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಅವಳು ಇಂಗ್ಲಿಷರ ವಿರುದ್ಧ ಹೋರಾಡಿದ್ದರು. ಇದು ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯಗಿಂತ ಮೂವತ್ತ್ಮೂರು ವರ್ಷ ಹಿಂದಿನ ಘಟನೆ. ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ಜನ್ಮ ಜನಿಸಿದರು. ಬಾಲ್ಯದಿಂದಲೇ ಅವಳು ಧೈರ್ಯಶಾಲಿ, ಚುರುಕು ಮತ್ತು ನಿರ್ಭಯಳಾಗಿದ್ದಳು. ಸಾಮಾನ್ಯ ಹುಡುಗಿಯರಂತೆ ಆಟ ಆಡೋದಕ್ಕಿಂತ ಕುದುರೆ ಸವಾರಿ, ಅಶ್ವಾರೋಹಣ, ಕತ್ತಿ ಹಿಡಿಯುವುದು ಅವಳಿಗೆ ಇಷ್ಟ. ತಂದೆ ತಾಯಂದಿರು ಆಕೆಯ ಧೈರ್ಯವನ್ನು ಮೆಚ್ಚಿ ಯುದ್ಧ ಕಲೆಗಳಲ್ಲಿ ತರಬೇತಿ ನೀಡಿದರು. ಅವಳು ದೊಡ್ಡವರಾದಾಗ ಕಿತ್ತೂರಿನ ರಾಜ ಮಲ್ಲಸರ್ಜ ಅವರನ್ನು ವಿವಾಹ ಮಾಡಿಕೊಂಡರು. ವಿವಾಹದ ನಂತರ ಚೆನ್ನಮ್ಮ ಕಿತ್ತೂರಿನ ರಾಣಿಯಾಗಿದ್ದರು. ಅವಳು ಕೇವಲ ಅರಮನೆಯೊಳಗೆ ಮಾತ್ರವಲ್ಲದೆ ರಾಜ್ಯದ ಪ್ರಜೆಗಳ ಹಿತದೃಷ್ಟಿಯಿಂದಲೂ ಕಾಳಜಿ ವಹಿಸುತ್ತಿದ್ದರು. ಮಲ್ಲಸರ್ಜ ರಾಜನಾಗಿದ್ದಾಗ ಕಿತ್ತೂರು ಸಮೃದ್ಧವಾಗಿತ್ತು. ಆದರೆ ದುರದೃಷ್ಟವಶಾತ್ ಮಲ್ಲಸರ್ಜ ನಿಧನರಾದ ನಂತರ ಹೊಣೆಗಾರಿಕೆ ಚೆನ್ನಮ್ಮನ ಮೇಲೆ ಬಿತ್ತು. ಅವರ ಮಗ ಬಾಲ್ಯದಲ್ಲೇ ಸತ್ತಿದ್ದರಿಂದ ಸಿಂಹಾಸನಕ್ಕೆ ಗಂಡು ವಾರಸುದಾರ ಇರಲಿಲ್ಲ. ಇದನ್ನು ನೋಡಿ ಬ್ರಿಟಿಷರು ಅವಕಾಶ ಹುಡುಕಿದರು. ಅದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದಿತು. ಇದರ ಪ್ರಕಾರ ಯಾವುದೇ ರಾಜ್ಯದಲ್ಲಿ ಗಂಡು ವಾರಸುದಾರನಿಲ್ಲದಿದ್ದರೆ ಆ ರಾಜ್ಯವನ್ನು ಕಂಪನಿ ತನ್ನ ಆಳ್ವಿಕೆಗೆ ಸೇರಿಸಿಕೊಂಡು ಬಿಡುತ್ತಿತ್ತು. ಚೆನ್ನಮ್ಮ ಇದನ್ನು ಅರಿತು ತಕ್ಷಣವೇ ಒಂದು ಮಗುವನ್ನು ದತ್ತಕ್ಕೆ ತೆಗೆದುಕೊಂಡು ಆತನನ್ನು ರಾಜ್ಯದ ವಾರಸುದಾರನೆಂದು ಘೋಷಿಸಿಬಿಡ್ತಾರೆ. ಆದರೆ ಬ್ರಿಟಿಷರು ಇದನ್ನು ಒಪ್ಪಲಿಲ್ಲ. ಅವರ ಉದ್ದೇಶ ಸ್ಪಷ್ಟವಾಗಿ ಕಿತ್ತೂರನ್ನು ತಮ್ಮ ಕೈಗೆತ್ತಿಕೊಳ್ಳುವುದಾಗಿತ್ತು. ಬ್ರಿಟಿಷರಿಂದ ನಿರಂತರ ಒತ್ತಡ ಬಂದರೂ ಚೆನ್ನಮ್ಮ ತಲೆಬಾಗಲಿಲ್ಲ. ಅವಳು ತನ್ನ ಮಂತ್ರಿಗಳು, ಸೇನಾಧಿಕಾರಿಗಳನ್ನು ಕರೆದು ಹೇಳ್ತಾರೆ, ಇದು ಕಿತ್ತೂರಿನ ಮಣ್ಣಿನ ಹಕ್ಕು, ನಮ್ಮ ಜನರ ಹಕ್ಕು, ನಾವು ಯಾರಿಗೂ ಇದನ್ನು ಒಪ್ಪಿಸೋದಿಲ್ಲ. ಯುದ್ಧವಿದ್ದರೂ ಯುದ್ಧ, ಆದರೆ ನಾವು ಹೋರಾಡಲೇಬೇಕು. ಅವಳ ಧೈರ್ಯವಾಣಿ ಪ್ರಜೆಗಳ ಮನಸ್ಸಿಗೆ ಬೆಂಕಿಯಂತೆ ಹೊತ್ತಿತು. ಕಿತ್ತೂರಿನ ಜನರು, ಸೈನಿಕರು ಎಲ್ಲರೂ ಒಂದಾಗಿ ಹೋರಾಡಲು ಸಜ್ಜಾದರು. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರು ಕಿತ್ತೂರಿನ ಮೇಲೆ ದಾಳಿ ಮಾಡಿದರು. ಆದರೆ ಅವರಿಗೆ ಎದ್ದು ಎದುರು ನಿಂತದ್ದು ಕೇವಲ ಸೈನ್ಯವಲ್ಲ, ರಾಣಿ ಚೆನ್ನಮ್ಮ ನೇತೃತ್ವ. ಅವಳ ಕುದುರೆಯ ಮೇಲೆ ಕ ಹತ್ತಿ ಕೈಯಲ್ಲಿ ಕತ್ತಿ ಹಿಡಿದು ಯುದ್ಧರಂಗ ಪ್ರವೇಶಿಸ್ತಾರೆ. ಅವಳು ನೋಡಿ ಸೈನಿಕರು ಧೈರ್ಯ ಪಡೆದು ಹೋರಾಡ್ತಾರೆ. ಈ ಯುದ್ಧದಲ್ಲಿ ಕಿತ್ತೂರಿನ ಸೈನ್ಯ ಬ್ರಿಟಿಷರನ್ನು ಸೋಲಿಸಿತು. ಕಂಪನಿಯ ಕಮಾಂಡರ್ ಸೈಮನ್ ಸೇರಿದಂತೆ ಅನೇಕ ಅಧಿಕಾರಿಗಳು ಬಂಧಿತರಾಗ್ತಾರೆ. ಇಂಗ್ಲಿಷ್ ಅಹಂಕಾರಕ್ಕೆ ಇದು ದೊಡ್ಡ ಹೊಡೆತವಾಗಿ ಹೋಗುತ್ತೆ. ಈ ಜಯದ ಸುದ್ದಿ ಇಡೀ ಕರ್ನಾಟಕ, ದಕ್ಷಿಣ ಭಾರತ ಮತ್ತು ಭಾರತದ ಅನೇಕ ಭಾಗಗಳಿಗೆ ಹರಡಿಬಿಡುತ್ತೆ. ಜನರಲ್ಲಿ ಹೊಸ ಉತ್ಸಾಹ ಮೂಡುತ್ತೆ. ಒಬ್ಬ ಮಹಿಳೆ ಇಂಗ್ಲಿಷರನ್ನು ಸೋಲಿಸಿದ್ದಾಳೆ ಎಂಬ ಸುದ್ದಿ ಜನರಲ್ಲಿ ಹೆಮ್ಮೆ ಹುಟ್ಟಿಸಿಬಿಡುತ್ತೆ. ಆದರೆ ಇಂಗ್ಲಿಷರು ಸುಮ್ಮನಿರುವುದಿಲ್ಲ. ತಮ್ಮ ಸೋಲಿನಿಂದ ಅವಮಾನಗೊಂಡ ಅವರು ಮತ್ತಷ್ಟು ದೊಡ್ಡ ಸೈನ್ಯವನ್ನು ಕಳಿಸ್ತಾರೆ. ಈ ಬಾರಿ ಅಂದಾಜು ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸೈನಿಕರೊಂದಿಗೆ ಕಿತ್ತೂರನ್ನು ಸುತ್ತುವರಿದು ಬಿಡ್ತಾರೆ. ಹೋರಾಟ ಅನೇಕ ದಿನಗಳು ನಡೆದು ಹೋಗುತ್ತೆ. ರಾಣಿ ಧೈರ್ಯದಿಂದ ಹೋರಾಡಿದರೂ ಕಿತ್ತೂರಿನ ಕೋಟೆ ಶತ್ರುಗಳಿಂದ ಸಂಪೂರ್ಣ ಸುತ್ತುವರಿಯಲ್ಪಡುತ್ತೆ. ಆಹಾರ, ನೀರು, ಯುದ್ಧಗಳ ಕೊರತೆ ತೀವ್ರಗೊಂಡ ಗೊಂಡು ಬಿಡುತ್ತೆ. ಕೊನೆಗೆ ರಾಣಿ ಚೆನ್ನಮ್ಮ ಬಂಧಿತರಾಗ್ತಾರೆ. ಅವರನ್ನು ಬೆಳಗಾವಿಯ ಬೈಲಹೊಂಗಲ ಜೈಲಿಗೆ ಕಳಿಸಲಾಗುತ್ತೆ. ಜೈಲಿನಲ್ಲಿದ್ದರೂ ಚೆನ್ನಮ್ಮ ತನ್ನ ಆತ್ಮವಿಶ್ವಾಸ ಕಳೆದುಕೊಂಡಿರಲಿಲ್ಲ. ಅವಳು ಹೇಳುತ್ತಿದ್ದರು, ಇದು ನಾನು ಸೋತರೂ ನಾಳೆ ಸಾವಿರಾರು ಜನ ಎದ್ದೇಳುತ್ತಾರೆ. ಈ ಮಣ್ಣು ಎಂದಿಗೂ ಇನ್ನೊಬ್ಬರ ದಾಸರಾಗುವುದಿಲ್ಲ. ಅವಳ ಮಾತು ನಿಜವಾಯಿತು. ನಂತರ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿ ಸೇರಿದಂತೆ ಅನೇಕ ಹೋರಾಟಗಳು ಭಾರತದಲ್ಲಿ ನಡೆಯ ಪ್ರಾರಂಭವಾಗ್ತವೆ. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಜೈಲಿನಲ್ಲಿ ಚೆನ್ನಮ್ಮ ಅಂತಿಮ ಕೊನೆ ಕೊನೆಯುಸಿರು ಎಳಿತಾರೆ. ಅವಳ ದೇಹ ಹೋದರೂ ಅವಳ ಧೈರ್ಯ, ಹೋರಾಟದ ಚಿಂತನೆ ಜನರ ಮನಸ್ಸಿನಲ್ಲಿ ಜೀವಂತವಾಗಿ ಉಳಿಯಿತು. ರಾಣಿ ಚೆನ್ನಮ್ಮ ಹೋರಾಟವು ಭಾರತಕ್ಕೆ ಹಲವು ಸಂದೇಶಗಳನ್ನು ನೀಡುತ್ತೆ. ಮಹಿಳೆಯ ಧೈರ್ಯ, ಅವಳು ಸಮಾಜದ ಬಿಗಿನಿಯಮಗಳನ್ನು ಮೀರಿ ಕತ್ತಿ ಹಿಡಿದು ಹೋರಾಡಿದವರು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದಂಥವರು, ಬ್ರಿಟಿಷರ ಅಕ್ರಮ ನೀತಿಯನ್ನು ಒಪ್ಪದೆ ತನ್ನ ಪ್ರಜೆಗಳ ಹಿತದೃಷ್ಟಿಯಿಂದ ಹೋರಾಡಿದಂತಹ ಮಹಾನ್ ತಾಯಿ. ಪ್ರೇರಣೆ ನಂತರ ಸ್ವಾತಂತ್ರ್ಯ ಹೋರಾಟಗಾರರು ಅವಳ ಆದರ್ಶವನ್ನು ಮಾಡಿಕೊಳ್ತಾರೆ. ಇಂದು ಕರ್ನಾಟಕದಲ್ಲಿ ಪ್ರತಿ ವರ್ಷ ಕಿತ್ತೂರು ಉತ್ಸವವನ್ನು ಆಚರಿಸಲಾಗುತ್ತದೆ. ಬೆಳಗಾವಿ ಜಿಲ್ಲೆಯಲ್ಲಿ ಅವಳ ಸ್ಮಾರಕ ಮೂರ್ತಿಗಳು ನಿರ್ಮಿಸಲಾಗಿದೆ. ಶಾಲಾ ಪಠ್ಯ ಪಠ್ಯಪುಸ್ತಕಗಳಲ್ಲಿಯೂ ಅವಳ ಕಥೆಯನ್ನು ಸೇರಿಸಲಾಗಿದೆ. ಪ್ರಾಮಾಣಿಕತೆ, ಧೈರ್ಯ ಮತ್ತು ದೇಶಪ್ರೇಮ ಮನುಷ್ಯನನ್ನು ಶಾಶ್ವತವಾಗಿ ನೆನಪಿನಲ್ಲಿ ಉಳಿಸುತ್ತದೆ. ಸಣ್ಣ ರಾಜ್ಯದ ರಾಣಿಯಾಗಿದ್ದರೂ ಚೆನ್ನಮ್ಮ ಇಡೀ ರಾಷ್ಟ್ರಕ್ಕೆ ಸ್ಫೂರ್ತಿಯಾದಳು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರತಿಯೊಬ್ಬ ಕೊಡುಗೆಯೂ ಇತಿಹಾಸದಲ್ಲಿ ಅಜರಾಮರ. ಕಿತ್ತೂರ ರಾಣಿ ಚೆನ್ನಮ್ಮ ಕೇವಲ ಬಹಳ ಹೆಸರು ಅಲ್ಲ, ಅವಳು ಸ್ತ್ರೀ ಶಕ್ತಿಯ, ದೇಶಭಕ್ತಿ ಮತ್ತು ಅನ್ಯಾಯದ ವಿರುದ್ಧ ಧೈರ್ಯದ ಪ್ರತೀಕ. ಅವಳು ತನ್ನ ಪ್ರಾಣವನ್ನೇ ಬಲಿದಾನ ಮಾಡಿದರು ಭಾರತಕ್ಕೆ ಸ್ವತಂತ್ರ ದಾರಿಯನ್ನು ತೋರಿಸಿದವರು. ಇಂದಿಗೂ ಅವಳ ಹೆಸರು ಉಚ್ಚರಿಸಿದಾಗ ನಮ್ಮ ಹೃದಯದಲ್ಲಿ ಹೆಮ್ಮೆ ತುಂಬಿ ಬರುತ್ತದೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.